ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಯಾರು Phonepe ಬಳಸ್ತಾ ಇದ್ದಾರಾ, ಪೇಟಿಎಂ ಬಳಸ್ತಾ ಇದ್ದಾರಾ, ಅದರಲ್ಲಿ ಇನ್ನೊಂದು ಆ್ಯಪ್ ಇದೆ ಗೂಗಲ್ ಪೇ ಬಳಸ್ತಾ ಇದ್ದಾರಲ್ಲ, ಅವರಿಗೆ ಸರ್ಕಾರದಿಂದ ಎಚ್ಚರಿಕೆ ಅಧಿಸೂಚನೆ ರಿಲೀಸ್ ಮಾಡಿದ್ದಾರೆ. ಐವತ್ತು ಸಾವಿರದಿಂದ ಒಂದು ಲಕ್ಷ ತನಕ ದಂಡ ಪಾವತಿ ಮಾಡಲೇಬೇಕಾಗತ್ತೆ. ಅದರಲ್ಲಿ ಕೂಡ ಆದಾಯ ತೆರಿಗೆ ಇಲಾಖೆಯಿಂದ ಮತ್ತೊಂದು ಹೊಸ ರೂಲ್ಸನ್ನು ಜಾರಿ ಮಾಡಿದ್ದಾರೆ. ಪೇಟಿಎಂ ಬಳಸೋರಿಗೆ, ಅದೇ ರೀತಿಯಾಗಿ ಗೂಗಲ್ ಪೇ ಬಳಸೋರಿಗೆ ಮತ್ತು Phonepe ಬಳಸೋರಿಗೆ ಈ ಒಂದು ಮೂರು ಆ್ಯಪ್ ಇದಾವಲ್ಲ, ಅತಿ ಹೆಚ್ಚು ಟ್ರಾನ್ಸಾಕ್ಷನ್ ಇರೋದು ಈ ಒಂದು ಮೂರು ಆ್ಯಪ್ಗಳಿಂದ. ಈ ಒಂದು ಮೂರು ಆ್ಯಪ್ ಯಾರ್ಯಾರು ಬಳಸ್ತಾ ಇದ್ದಾರೆ ಅಥವಾ ಒಂದು ಏನಾದರೂ ಬಳಸ್ತಾ ಇರ್ಬೋದು, Phonepe ಆಗ್ಬೋದು, ಪೇ ಟಿ ಎಮ್ ಆಗ್ಬೋದು ಅಥವಾ ಗೂಗಲ್ ಪೇ ಆಗ್ಬೋದು, ಅಂಥವ್ರು ಈ ಒಂದು ವಿಡಿಯೋ ಕೊನೆ ತನಕ ನೋಡಲೇಬೇಕು. ಯಾಕಂದರೆ ನೋಡಲಿಲ್ಲ ಅಂದರೆ ನೀವು ಐವತ್ತು ಸಾವಿರದಿಂದ ಒಂದು ಲಕ್ಷ ತನಕ ದಂಡ ಪಾವತಿ ಮಾಡಲೇಬೇಕಾಗತ್ತೆ. ಅದು ನಿಮಗೆ ಬಿಟ್ಟೋದು, ಮಾಡ್ತಾರೋ ಬಿಡ್ತಾರ ಅಂಥೇಳಿ ನಮ್ಮ ಕರ್ತವ್ಯ, ನಾವು ತಿಳಿಸ್ಕೊಡೋದು ಕರ್ತವ್ಯ. ಕೆಲವು ಜನ ಫೇಕ್ ಅಂತಾರ, ಇಲ್ಲ ಸ್ನೇಹಿತರೆ ರಿಯಲ್ ನ್ಯೂಸ್ ಆಗಿರತ್ತೆ, ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾನೆ. ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚಿತವಾಗಿ ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಸರ್ಕಾರದಿಂದ ಏನು ಮಾಹಿತಿ ಬಂದಿದೆ ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ನೋಡಿ ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚು ಉಪಯೋಗ ಆಗ್ತಾ ಇರೋದು Phonepe. Phonepe ಇರಲಿಲ್ಲ ಅಂದರೆ ಎಲ್ಲಿ ಬೇಕಾದ್ರೂ ನೋಡಿ, ಒಂದು ಚಹಾ ಕುಡಿಯೋಕ್ಕಾದ್ರೂ ಕೂಡ ಒಂದು Phonepe ಬೇಕು. ಐದು ರೂಪಾಯಿ Phonepe ಮಾಡ್ತಾರೆ, ಹತ್ತು ರೂಪಾಯಿ Phonepe ಮಾಡ್ತಾರೆ. ನಿಮ್ಮ ಒಂದು ರೇಷನ್ ಅಂಗಡಿ ಆಗ್ಬೋದು ಅಥವಾ ಯಾವುದಾದ್ರೂ ಪದಾರ್ಥ ತಗೊಳಕ್ಕೆ ಹೋದ್ರೂ ಕೂಡ ಒಂದು Phonepe ಮಾಡ್ತಾರೆ. Phonepe ಆಗಲಿಲ್ಲ ಅಂದರೆ ಪೇ ಟಿ ಎಮ್ ಮಾಡ್ತಾರೆ, ಪೇ ಟಿ ಎಮ್ ಆಗಲಿಲ್ಲ ಅಂದರೆ ಗೂಗಲ್ ಪೇ ಮಾಡ್ತಾರೆ. ಈ ರೀತಿಯಾಗಿ ಬರೀ ಆನ್ಲೈನ್ ಟ್ರಾನ್ಸಾಕ್ಷನ್ ಮೇಲೆ ಈಗ ಜೀವನ ನಡೀತಾ ಇದೆ. ಯಾರು ಕೂಡ ದುಡ್ಡು ತೆಗೆದುಕೊಂಡು ಹೋಗಲ್ಲ, ಬರೀ ಮೊಬೈಲ್ ಒಂದು ತೆಗೆದುಕೊಂಡು ಹೋದ್ರೆ ಸಾಕು, ಆ ಎಲ್ಲ ಒಂದು ಆನ್ಲೈನ್ ಟ್ರಾನ್ಸಾಕ್ಷನ್ ಕೂಡ ಮಾಡ್ಬೋದು. ಈಗ ಸರ್ಕಾರದಿಂದ ಏನು ಹೊಸ ರೂಲ್ಸ್ ತೊಗೊಂಬಂದಿದ್ದಾರೆ ಅಂದರೆ, ದಿನಾಲು ಈ ಒಂದು ಪೇ ಟಿ ಎಮ್ನಿಂದ ಕಳ್ಳದಂಧೆನ ವ್ಯಾಪಾರ ಮಾಡ್ತಿದ್ದಾರಂತೆ. ಆ ಒಂದು ವೀಕ್ಷಕರೇ, ತುಂಬ ಜನ ನಂಬೋದಿಲ್ಲ, ಕಳ್ಳದಂಧೆನ ವ್ಯಾಪಾರ ಮಾಡ್ತಿದ್ದಾರಂತೆ. ಅದ್ಯಾವ ರೀತಿಯಾಗಿ ಅಂದರೆ, ಈಗ ನೋಡಿ ಸ್ನೇಹಿತರೆ, ಈಗ ಕಳ್ಳತನ ಮಾಡುವಂಥವ್ರು ಅತಿ ಹೆಚ್ಚು ಈ ಒಂದು ಫೋನ್ಪೇನ ಬಳಸ್ತಾ ಇರ್ತಾರೆ. ಈಚೆ ಕಡೆದ ಆಚೆ ಕಡೆ ಹಣ ಸಾಗಾಣಿಕೆ ಮಾಡೋದು, ಈಚೆ ಕಡೆದಿಂದ ಆಚೆ ಕಡೆ ಹಣ ಸಾಗಾಣಿಕೆ ಮಾಡೋದು. ದಿನಾಲು ಸುಮಾರು ನಮಗೆ ಒಂದು ತಿಂಗಳಲ್ಲಿ ಇಷ್ಟಿಷ್ಟು ಅಂತೇಳಿ ಲಿಮಿಟ್ ಇರತ್ತೆ. ಸುಮಾರು ನಾಲ್ಕು ಅಥವಾ ಐದು ಜನ ಐದು ಸಲ ಈ ಒಂದು ಉಪಯೋಗ ಮಾಡೋದು ಬ್ಯಾಂಕ್ಗಳಿಂದ ರೂಲ್ಸ್ ಕೊಟ್ಟಿದ್ದಾರೆ. ಅಷ್ಟು ಮಾತ್ರ ಉಪಯೋಗ ಮಾಡಬೇಕು. ಅತಿ ಹೆಚ್ಚು ಐವತ್ತು ಸಾವಿರದಿಂದ ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ, ಐದು ಲಕ್ಷ ಏನಾದರೂ ಲಿಮಿಟ್ ಕ್ರಾಸ್ ಆತಂದರೆ ಇನ್ಕಮ್ ಟ್ಯಾಕ್ಸ್ನಿಂದ ನಿಮಗೆ ಟ್ಯಾಕ್ಸ್ ಕಟ್ಟುವಂಥ ರೂಲ್ಸ್ ತಂದಿದ್ದಾರೆ. ಒಂದು ವೀಕ್ಷಕರೇ, ಮೊದಲಿಗೆ ಈ ಒಂದು ರೂಲ್ಸ್ ಇದ್ದಿದ್ದಿಲ್ಲ. ಈಗೇನಾದರೂ ಅತಿ ಹೆಚ್ಚು ಬಳಕೆ ಆತಂದರೆ Phonepe ಆಗ್ಬೋದು, ಗೂಗಲ್ ಪೇ ಆಗ್ಬೋದು, ಪೇ ಟಿ ಎಮ್ ಆಗ್ಬೋದು, ಅತಿ ಹೆಚ್ಚು ಹಣವನ್ನು ಟ್ರಾನ್ಸಾಕ್ಷನ್ ಆತಂದರೆ ನಿಮಗೆ ನೋಟಿಸ್ ಬರತ್ತೆ, ಪೋಸ್ಟ್ ಆಫೀಸ್ನಲ್ಲಿ ನೋಟಿಸ್ ಬರತ್ತೆ. ಆ ಒಂದು ನೋಟಿಸ್ ಮುಖಾಂತರಾಗಿ ಕೋರ್ಟಿಗೆ ಹೋಗಿ ನೀವು ದಂಡ ಪಾವತಿ ಮಾಡಬೇಕು. ಸುಮಾರು ಅವ್ರು ಹೇಳ್ತಾ ಹೇಳ್ತಿರ್ತಾರೆ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಐವತ್ತು ಸಾವಿರ ರೂಪಾಯಿ ಈ ರೀತಿ ದಂಡ ಪಾವತಿ ಮಾಡಬೇಕಾಗತ್ತೆ, ಟ್ಯಾಕ್ಸ್ ಕಟ್ಟಬೇಕಾಗತ್ತೆ. ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ. ಅತಿ ಹೆಚ್ಚು ಯಾರು ಕೂಡ Phonepe ಬಳಸಬೇಡ ಮತ್ತು ಪೇ ಟಿ ಎಮ್ ಕೂಡ ಬಳಸಕ್ಕೆ ಹೋಗಬೇಡ ಮತ್ತು ಗೂಗಲ್ ಪೇ ಕೂಡ ಬಳಸಕ್ಕೆ ಹೋಗಬೇಡ. ನಾನು ಹೇಳ್ತಾ ಇಲ್ಲ, ಸರ್ಕಾರದ ರೂಲ್ಸ್ ಬಂದಿರತ್ತೆ. ಆ ರೀತಿಯಾಗಿ ಅತಿ ಹೆಚ್ಚು ಅತಿ ಯಾರು ಆನ್ಲೈನ್ ಮುಖಾಂತರಾಗಿ ಹಣವನ್ನು ಟ್ರಾನ್ಸಾಕ್ಷನ್ ಮಾಡ್ತಾರಲ್ಲ ಅಂಥವ್ರಿಗೆ ಸುಮಾರು ದಂಡ ಪಾವತಿ ಮಾಡಬೇಕಾಗತ್ತೆ. ಇದು ಹೊಸ ರೂಲ್ಸ್ ಬಂದಿರತ್ತೆ. ಇನ್ನೊಂದು ಸ್ನೇಹಿತರೆ, ತುಂಬ ಜನ ಹಣವನ್ನು ಕಳ್ಕೊಂಡಿದ್ದಾರೆ. ಅದು ಯಾವುದಂದ್ರೆ, ಈಗ ಆನ್ಲೈನಲ್ಲಿ ಲಿಂಕ್ಗಳು ಬರ್ತವೆ, ಫ್ರಾಡ್ ಅಂತೇಳಿ ಲಿಂಕ್ ಬರ್ತವೆ, ಸ್ಕ್ಯಾಮ್ ಅಂತೇಳಿ. ಆ ಒಂದು ಲಿಂಕ್ ಮೂಲಕ ತುಂಬ ಜನ ಆನ್ಲೈನ್ ಹಣವನ್ನು ಕಳ್ಕೊಂಡಿದ್ದಾರೆ.
ಬೆಟ್ಟಿಂಗ್ ಆ್ಯಪ್ ಆಗಬಹುದು ಅಥವಾ ಇನ್ನಿತರ ಹಲವಾರು ಆ್ಯಪ್ ಇದ್ದಾವೆ. ಆ ಒಂದು ಆ್ಯಪಲ್ಲಿ ಆ್ಯಪ್ನಲ್ಲಿ ಹೋಗಿ ಹಣವನ್ನು ಹಾಕೊಳ್ಳೋದು, ನಿಮ್ಮೊಂದು ಫೋನ್ಪೇ ನಂಬರ್ ಆಗಬಹುದು, ಆ ಒಂದು ಪಿನ್ ಇರತ್ತೆ, ಅದನ್ನು ಎಂಟರ್ ಮಾಡ್ರೆ ಹೋಗ್ಬಿಡ್ತವೆ. ಯಾರು ಕೂಡ ಸಣ್ಣ ಮಕ್ಕಳ ಕೈಯಲ್ಲಿ ಮೊಬೈಲ್ ಕೊಡೋಕೆ ಹೋಗಬೇಡಿ. ಅದರಿಂದ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ನಾಲ್ಕು ಲಕ್ಷ ಹಣವನ್ನು ಕಳ್ಕೊಂಡಿದ್ದಾರೆ. ದಯವಿಟ್ಟು ಯಾವುದೇ ಲಿಂಕ್ ಆಗ್ಬೋದು ಅಥವಾ ಫ್ರಾಡ್ ಅಂತ ವಿಡಿಯೋಗಳು ಬರ್ತವೆ, ಎ ಪಿ ಕೆ ಫೈಲ್ ಬರ್ತಿದ್ದಾವೆ. ಕೆನರಾ ಬ್ಯಾಂಕ್ ಆಗ್ಬೋದು, ಎಸ್ ಬಿ ಐ ಬ್ಯಾಂಕ್ ಆಗ್ಬೋದು, H D F C bank ಆಗ್ಬೋದು, ಯಾವುದೇ ಬ್ಯಾಂಕ್ನಿಂದ ಯಾವುದಾದ್ರೂ ಆ್ಯಪ್ ಆಗ್ಬೋದು, ಎ ಪಿ ಕೆ ಫೈಲ್ ಆಗ್ಬೋದು, ಮೆಸೇಜ್ ಬತ್ತಂದರೆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಅಂದರೆ ಯಾರು ಕೂಡ ಕ್ಲಿಕ್ ಮಾಡೋಕೆ ಹೋಗಬೇಡಿ. ಇಲ್ಲ ಅಂದರೆ ನಿಮ್ಮೊಂದು ಬ್ಯಾಂಕ್ನಲ್ಲಿರುವಂಥ ಬ್ಯಾಲೆನ್ಸ್ ಇರುತ್ತಲ್ಲ ಎಲ್ಲ ಜೋರಾಗ್ಬಿಡತ್ತೆ. ಅದೇ ಒಂದು ಕಾರಣಕ್ಕಾಗಿ ಯಾವುದೇ ಆ್ಯಪ್ ಆಗಬಹುದು, ಯಾವುದೇ ಆನ್ಲೈನ್ ವಿಡಿಯೋಗಳಾಗ್ಬೋದು ಅಥವಾ ಯಾವುದಾದ್ರೂ ಲಿಂಕ್ ಆಗ್ಬೋದು, ಯಾರು ಕೂಡ ಕ್ಲಿಕ್ ಮಾಡೋಕೆ ಹೋಗ್ಬೇಡಿ. ಏನಾದರೂ ಡೌಟ್ ಇದ್ದರೆ ಡೈರೆಕ್ಟಾಗಿ ನಿಮ್ಮ ಒಂದು ಬ್ಯಾಂಕಿಗೆ ಹೋಗಿ ಅಲ್ಲೆಲ್ಲ ಹೇಳ್ತಾರೆ, ಅವ್ರು ನಿಮಗೆ ಎಲ್ಲ ಮಾಡಿಕೊಡ್ತಾರೆ. ಯಾರು ಕೂಡ ಈ ರೀತಿ ಮಾಡೋಕೆ ಹೋಗ್ಬೇಡಿ. ಮೊದಲಿಗೆ ತಿಳಿಸ್ಕೊಟ್ಟಿದ್ದೆಲ್ಲ ಗೂಗಲ್ ಪೇ, ಫೋನ್ಪೇ ಮತ್ತು ಎ ಟಿ ಎಮ್ದವರಿಗೆ, ಸಾರಿ ಪೇ ಟಿ ಎಮ್ದವರಿಗೆ ಯಾರು ಕೂಡ ಅತಿ ಹೆಚ್ಚು ಟ್ರಾನ್ಸಾಕ್ಷನ್ ಮಾಡಿ ಅದರ ಲಿಮಿಟ್ ಮೇಲೆ ಮಾಡಿ. ಏನಾದರೂ ಜಾಸ್ತಿ ಮಾಡಿದ್ರೆ ಸರ್ಕಾರದಿಂದ ದಂಡ ಪಾವತಿ ಮಾಡ್ತಾರೆ, ಟ್ಯಾಕ್ಸ್ ಕೂಡ ಕಟ್ಟಬೇಕಾಗತ್ತೆ. ಇದು ಹೊಸ ರೂಲ್ಸನ್ನು ಜಾರಿ ಮಾಡಿದ್ದಾರೆ. ಈಗ ನಡೀತಾ ಇರೋದು ಈ ಒಂದು ಫೋನ್ಪೇ ನಮ್ಮ ಮೇಲೆ ನಡೀತಾ ಇದೆ. ಜಾಸ್ತಿ ಅಂದರೆ ಫೋನ್ಪೇ ಇದಿರಲಿಲ್ಲ ಅಂದರೆ ಅರ್ಧ ಜೀವನಾನ ನಡೆಯೋದಿಲ್ಲ ಅನಿಸುತ್ತೆ. ಆದಷ್ಟು ನಿಮ್ಮ ಅನಿಸಿಕೆ comment ಬಾಕ್ಸಲ್ಲಿ comment ಮಾಡಿ.